ಜನಾರ್ದನ ರೆಡ್ಡಿ ಮನೆ ಮೇಲೆ ಕಾಂಗ್ರೆಸ್ ಶಾಸಕ ಬೆಂಕಿ ಹಚ್ಚಿದ್ದು ನಿಜವಾಗಿದ್ದರೆ ನಾನು ಖಂಡಿಸುತ್ತೇನೆ ಎಂದು ಸಚಿವ ಡಿ. ಸುಧಾಕರ್ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಶನಿವಾರ ಮಧ್ಯಾಹ್ನ 1 ಗಂಟೆಗೆ ಪ್ರತಿಕ್ರಿಯೆ ನೀಡಿದ ಅವರು ಮಾತನಾಡಿದ್ದು, ಕಾಂಗ್ರೆಸ್ನ ಶಾಸಕರು ಹಾಗೂ ಅವರ ಬೆಂಬಲಿಗರು ಜನಾರ್ದನ ರೆಡ್ಡಿ ಮನೆಗೆ ಬೆಂಕಿ ಇಟ್ಟಿದ್ದಾರೆ ಎಂಬ ವಿಚಾರಕ್ಕೆ ಸಂಬಂಧ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ತನಿಖೆ ಕೈಗೆತ್ತಿಕೊಂಡಿದ್ದಾರೆ. ಪರಿಶೀಲನೆ ನಡೆಸುತ್ತಿದ್ದಾರೆ. ಇದು ನಿಜವಾಗಿದ್ದರೆ ನಾನು ಕೂಡ ಖಂಡಿಸುತ್ತೇನೆ. ತನಿಖೆ ನಂತರ ಯಾರು ಎಷ್ಟೇ ಪ್ರಬಲರಾಗಿದ್ದರೂ ಕೂಡ ಸತ್ಯ ಹೊರಗೆ ಬರುತ್ತದೆ. ಇನ್ನು ಹಿಂದೆಯೂ ಸಹ ಈ ರೀತಿಯ ಘಟನೆಗಳು ನಡೆದಿದ್ದು, ಬಳ್ಳಾರಿ ಎಂದರೆ ಆಂಧ್ರಪ್ರದೇಶದ ಪಾಲಿಟಿಕ್ಸ್ ಇದ್ದ ಹಾಗೆ. ಚಿತ್ರದುರ್ಗ ಜಿಲ್ಲೆಯಷ್ಟು ಬಳ್ಳಾರಿ ಶಾಂತಿಯುತ ಜಿಲ್ಲೆಯಲ್ಲ. ಇನ್ನು ಗಣರಾಜ್ಯೋತ್ಸವದ ವೇಳೆ ಸರ್ಕಾರದ ಭಾಷಣ ಓದುವುದಿಲ್ಲ ಎಂಬ ರಾಜ್ಯಪಾಲರ ಹೇಳಿಕೆ, ಅದು ಗಣರಾಜ್ಯೋತ್ಸವದ ವೇಳೆ ಸರ್ಕಾರದ ಪ್ರತಿ ಓದಲೇಬೇಕು. ಅದು ಈ ರೀತಿ ಹೇಳಿಲ್ಲ. ಇದೆಲ್ಲ ಊಹಾಪೋಹದ ಮಾತುಗಳಾಗಿದ್ದು, ಗಣರಾಜ್ಯೋತ್ಸವ ಬೇರೆ ಅದೇ ಬೇರೆಯಾಗಿದ್ದು, ಪದ್ಧತಿಯಂತೆ ಭಾಷಣ ಮಾಡಲೇಬೇಕು. ಕಾಂಗ್ರೆಸ್ ಎಂದರೆ ನಂಬಿಕೆ ದ್ರೋಹ ಎಂಬ ಎಚ್. ಡಿ. ರೇವಣ್ಣ ಹೇಳಿಕೆಗೆ ತಿರುಗೇಟು ಕೊಟ್ಟ ಡಿ. ಸುಧಾಕರ್ ಅವರು ಮಾತನಾಡಿದ್ದು, 2006, 2007ರಲ್ಲಿ ಜನ ಯಾರಿಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ ಎಂದು ಗೊತ್ತಿದೆ. ಯಡಿಯೂರಪ್ಪ ಅವರಿಗೆ ಅಧಿಕಾರ ಕೊಟ್ಟಿಲ್ಲ. ನಂಬಿಕೆ ದ್ರೋಹ ಯಾರು ಮಾಡಿದ್ದೆಂದು ಗೊತ್ತಿದೆ ಎಂದು ಸಚಿವ ಡಿ. ಸುಧಾಕರ್ ಅವರು ಟಾಂಗ್ ಕೊಟ್ಟಿದ್ದಾರೆ.
ಪೊಲೀಸ್ನವರು ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ತನಿಖೆ ಮಾಡ್ತಾರೆ. ಯಾರೇ ಇರಲಿ, ಈ ಒಂದು ದುಷ್ಕೃತ್ಯವನ್ನು ಮಾಡಬಾರ್ದು. ಆ ರೀತಿ ಆಗಿದ್ರೆ ಅದನ್ನು ಖಂಡಿಸ್ತಾರೆ. ಅದನ್ನು ತನಿಖೆ ನಂತರ ಅದನ್ನು ಸತ್ಯಾಂಶ ಹೊರ ಬರುತ್ತೆ. ಯಾವುದೇ ಕಾರಣಕ್ಕೂ ಎಷ್ಟೇ ಪ್ರಬಲ ಇದ್ರೂ ಕೂಡ ತನಿಖೆಯಿಂದ ಹೊರ ಬರುತ್ತೆ. ಇದು ರಾಜಕಾರಣ. ಹಿಂದೆ ಅವರು ಸಹ ಅನೇಕ ಈ ರೀತಿಯಾಗಿರ್ತಕ್ಕಂಥ ಕೆಲವು ನಡೆದ ಘಟನೆಗಳು ಸಣ್ಣ ಪುಟ್ಟ ನಡೀದೆ. ಅಲ್ಲಿ ಬಳ್ಳಾರಿ ಅಂದರೆ ಒಂದು ರೀತಿ ಆಂಧ್ರ ಪಾಲಿಟಿಕ್ಸ್ ಅದು. ನಮ್ಮ ಜಿಲ್ಲೆ ಅಷ್ಟು ಶಾಂತಿಯುತ ಅಲ್ಲ, ಸ್ವಲ್ಪ ಹೈಪಲ್ಲಿ ಸೊ ನಡೀತದೆ. ಅದನ್ನು ಪೊಲೀಸರು ಕಂಟ್ರೋಲ್ ಮಾಡ್ತಾರೆ. ಗಣರಾಜ್ಯೋತ್ಸವದ್ದು ಏನು ಸರ್ಕಾರ ಕ್ಯಾಬಿನೆಟ್ ರೆಡಿ ಮಾಡುತ್ತೆ, ಅದನ್ನು ಓದಲೇಬೇಕು.
ಅದನ್ನು ಕೂಡ ಅವ್ರು ಓದಲ್ಲ ಅಂತ.
ಇನ್ನೇನು ಯಾವ ರೀತಿ ಹೇಳಿಲ್ಲ ಅವರು. ಇದು ಇನ್ನು ಊಹಾಪೋಹ ಇದೆ. ಬಟ್ ರಾಜ್ಯೋತ್ಸವನೇ ಬೇರೆ, ಸಾರಿ, ಗಣರಾಜ್ಯೋತ್ಸವದೇ ಬೇರೆ, ಹೊಸ ವರ್ಷದಲ್ಲಿ ಪದ್ಧತಿಯಂತೆ ಗವರ್ನರ್ ಅವರು ಭಾಷಣ ಮಾಡಬೇಕಾಯ್ತು, ಆ ವಿಚಾರನೇ ಬೇರೆ.
ಕಾಂಗ್ರೆಸ್ ಅಂತ ಹೇಳಿ.
ನಂಬಿಕೆ ದ್ರೋಹಿ. ಅದಕ್ಕೆ 2006-7ರಲ್ಲಿ ಜನ ಯಾರು ನಂಬಿಕೆ ದ್ರೋಹ ಮಾಡಿದ್ರು ಅಂತ ಗೊತ್ತಾಯ್ತಲ್ಲ ಇಡೀ ರಾಜ್ಯಕ್ಕೆ. ಕೊಟ್ಟರೆ ಯಡಿಯೂರಪ್ಪರಿಗೆ ಅಧಿಕಾರ? ನಂಬಿಕೆ ದ್ರೋಹ ಯಾರು ಮಾಡಿದ್ರು?